Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯ ಶಿಕ್ಷಕರೇ, ಇಲ್ಲಿ SDRF relief fund ಸಂಬಂಧಿಸಿದಂತೆ ಒಂದು ಸ್ಪ್ರೆಡ್ಶೀಟನ್ನು ನೀಡಿದ್ದಾರೆ. ಈ ಸ್ಪ್ರೆಡ್ಶೀಟ್ನಲ್ಲಿ ನಾವು ಫೋಟೋ, ಶಾಲೆಯ ಹಾನಿಗೊಳಗಾದಂತಹ ಒಂದು ಮಳೆಯಿಂದ ಹಾನಿಗೊಳಗಾದ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಯಾವ ರೀತಿ ಮಾಡಬೇಕಂತ ನೋಡೋಣ. ಮೊದಲಿಗೆ ನಾನು ಈ ಒಂದು ಸ್ಪ್ರೆಡ್ಶೀಟನ್ನು ಈಗ ಓಪನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ತಾವು ತಮ್ಮ ಒಂದು ಶಾಲೆಯ ಹೆಸರಿನ ಮುಂದಿನ ಕಾಲಮ್ದಲ್ಲಿ ಮೊದಲು ಡೈಸ್ ಕೋಡ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಡೈಸ್ ಕೋಡನ್ನು ಎಂಟ್ರಿ ಮಾಡಿದ ನಂತರ ಈ ಮುಂದಿನ ಕಾಲಮ್ ಇದೆ ನೋಡಿ, ಮುಂದಿನ ಒಂದು ಈ ಬಾಕ್ಸ್ನಲ್ಲಿ ಇಮೇಜನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮೊದಲು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮೇಲ್ಗಡೆ ಇಲ್ಲಿ ತಾವು ಗಮನಿಸ್ಬೋದು, ಪ್ಲಸ್ ಮಾರ್ಕ್ ಇದೆ. ಈ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ಗಳು ಬರ್ತವೆ. ಇಲ್ಲಿ ತಾವು ಗಮನಿಸ್ಬೋದು, ಇಲ್ಲಿ ಇಮೇಜ್ ಅಂತ ಇದೆ ನೋಡಿ. ಈ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಮತ್ತೆ ಇಲ್ಲಿ ಎರಡು ಆಪ್ಷನ್ ಬರ್ತವೆ. ಫಸ್ಟ್ ಆಪ್ಷನ್ ಇದೆ ನೋಡಿ, ಇಮೇಜ್ ಇನ್ ಸೆಲ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮತ್ತೆ ಇಲ್ಲಿ ಎರಡು ಆಪ್ಷನ್ ಬಂದಿದೆ, ಫ್ರಾಮ್ photo's ಮತ್ತು ಫ್ರಾಮ್ ಕ್ಯಾಮ್ರಾ ಅಂಥೇಳಿ. ಫ್ರಾಮ್ ಕ್ಯಾಮ್ರಾ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾಮ್ರಾ ಓಪನ್ ಆಗುತ್ತೆ. ನಾವು ನೇರವಾಗಿ ಫೋಟೋವನ್ನು ಹೊಡೆದು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಒಂದು ವೇಳೆ ತಾವು ಮುಂಚಿತವಾಗಿಯೇ ತಮ್ಮ ಹತ್ತಿರ ಮೊಬೈಲ್ನಲ್ಲಿ ಫೋಟೋ ಸೇವ್ ಇದ್ದರೆ ಏನು ಮಾಡ್ಬೇಕಂತಂದರೆ, ನೋಡಿ ಇಲ್ಲಿ ಇಮೇಜ್ ಇನ್ ಸೆಲ್ ಅಂತ, ಆನಂತರ ಫ್ರಾಮ್ photo's ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂತಹ ಫೋಟೋ ಸ್ಟೋರೇಜ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಆಲ್ಬಮ್ ಅಂತ ಕ್ಲಿಕ್ ಮಾಡಿ. ತಾವು ಒಂದು ಮೊಬೈಲ್ನಲ್ಲಿ ಕ್ಯಾಮ್ರಾದಲ್ಲಿ ಫೋಟೋ ಹೊಡೆದಿದ್ರೆ ಕ್ಯಾಮ್ರಾ ಈ ರೀತಿ ಸೆಲೆಕ್ಟ್ ಮಾಡ್ತಾ ಹೋಗಬೇಕಾಗತ್ತೆ. ಈಗ ನಾನಿಲ್ಲಿ ಮೊಬೈಲ್ನಲ್ಲಿರ್ತಕ್ಕಂಥ ಫೋಟೋಗಳನ್ನು ಓಪನ್ ಮಾಡಿದ್ದೀನಿ. ಸ್ಟೋರೇಜ್ನಲ್ಲಿರ್ತಕ್ಕಂಥ ಅದರಲ್ಲಿ ಕ್ಲಿಯರಾಗಿರ್ತಕ್ಕಂತಹ ಹಾನಿಗೊಳಗಾದ ಪ್ರದೇಶವನ್ನು ಸೂಚಿಸುವಂಥ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆ ಫೋಟೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ನೇರವಾಗಿ ಈ ರೀತಿ ಸ್ಪ್ರೆಡ್ಶೀಟ್ನಲ್ಲಿ ಸೇವ್ ಆಗುತ್ತೆ. ಆನಂತರ ಇಲ್ಲಿ ಮೇಲ್ಗಡೆ ರೈಟ್ ಮಾರ್ಕ್ ಇದೆ ನೋಡಿ, ಅಲ್ಲಿ ತಾವು ಕ್ಲಿಕ್ ಮಾಡಿದರೆ ಸಾಕು, ಇದು ಈ ಒಂದು ಸ್ಪ್ರೆಡ್ಶೀಟ್ನಲ್ಲಿ ಸೇವ್ ಆಗಿರುತ್ತೆ. ಆನಂತರ ಇದನ್ನೇ ನಾವು ಶೇರ್ ಮಾಡ್ಬೇಕಂತಂದ್ರೂ ಇಲ್ಲಿ ಮೂರು ಡಾಟ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ತಾವು ಗಮನಿಸ್ಬೋದು, ಶೇರ್ ಆ್ಯಂಡ್ ಎಕ್ಸ್ಪೋರ್ಟ್ ಅಂತ ಇದೆ. ಅದಾದ ನಂತರ ಸೆಂಡ್ ಅ ಕಾಪಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇದು ಎಕ್ಸೆಲ್ನಲ್ಲಿನೇ. ಓಕೆ ಅಂತ ಕ್ಲಿಕ್ ಮಾಡಿ. ತಾವು ವಾಟ್ಸಪ್ ಮುಖಾಂತರನೂ ಇದನ್ನು ಶೇರ್ ಮಾಡ್ಬೋದು. ಈ ರೀತಿ ಇಲ್ಲಿ ಆಪ್ಷನ್ಗಳು ಬರ್ತವೆ. ಆಗ ತಾವು ಇಲ್ಲಿ ವಾಟ್ಸಪ್ ಅಂತ ಕ್ಲಿಕ್ ಮಾಡಿ ತಾವು ಇದನ್ನು ಶೇರ್ ಮಾಡ್ಬೋದು. ಈ ರೀತಿ ಈ ಒಂದು ಗೂಗಲ್ ಶೀಟ್ನಲ್ಲಿ ತಾವು ಅಥವಾ ಈ ಒಂದು ಸ್ಪ್ರೆಡ್ಶೀಟ್ನಲ್ಲಿ ಫೋಟೋವನ್ನು ಸೇವ್ ಮಾಡ್ಕೋಬೋದು. ಎಲ್ಲರಿಗೂ ಧನ್ಯವಾದಗಳು.